ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಅಂದು ಭಾನುವಾರ ಆಗಿದ್ದರಿಂದ ಸಿರಿ ಮನೆಯಲ್ಲೇ ಇದ್ದಳು. ಒಬ್ಬಳಿಗೆ ಬೋರ್ ಆಗುತ್ತಿದ್ದರಿಂದ ಗಾರ್ಡನ್ ಹತ್ತಿರ ಬಂದು ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಒಬ್ಬ ಕೆಲಸದವನು, ಮೇಡಮ್, ನಿಮ್ಮ ಫೋನ್ ಆಗಲಿನಿಂದ ರಿಂಗ್ ಆಗುತ್ತಲೇ ಇದೆ ಎಂದು ಅವಳ ಕೈಗೆ ಫೋನ್ ಕೊಟ್ಟು ಹೋದನು. ಫೋನ್ ಸ್ಕ್ರೀನ್ ಮೇಲೆ ಅಮ್ಮ ಎಂದು ಇದ್ದ ನೇಮ್ ನೋಡಿ ರಿಸೀವ್ ಮಾಡಿ ಕಿವಿಗಿಟ್ಟಳು. ಅತ್ತ ಕಡೆಯಿಂದ ವಸುಂಧರಾ ಅವರು, ಸಿರಿ, ಸಾಮ್ರಾಟ್ ಎಲ್ಲಿ? ಆಗ್ಲಿಂದ ಕಾಲ್ ಮಾಡ್ತಾನೇ ಇದ್ದೀನಿ, ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ ಎಂದು ಫೋನ್ ಎತ್ತಿದ ಕೂಡಲೇ ಮಗನ ಮೇಲೆ ಅಸಮಾಧಾನವನ್ನು ಹೊರಹಾಕಿದರು. ಅಮ್ಮ, ಅವರು ಇವತ್ತು ಸಹ ಶೂಟಿಂಗ್ ಇದೆ ಅಂತ ಹೋದರು. ಯಾಕಮ್ಮ, ಏನಾಯಿತು? ಏನಾದರೂ ಇಂಪಾರ್ಟೆಂಟ್ ವಿಷಯ ಮಾತನಾಡೋದಿತ್ತಾ ಅವರ ಜೊತೆ? ಕೇಳಿದಳು. ಹ್ಞೂ ಸಿರಿ, ನಾಳೆ ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೆ ನಿಮ್ಮಿಬ್ಬರನ್ನ ಇಲ್ಲಿಗೆ ಕರೆಯೋಣ ಅಂದುಕೊಂಡು ಅವನಿಗೆ ಕಾಲ್ ಮಾಡಿದೆ. ನಿನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಇವತ್ತು ಸಂಜೆ ಅಷ್ಟರಲ್ಲಿ ಇಲ್ಲಿಗೆ ಬರಲಿ ಅಂತ. ಆದರೆ ನಾನು ಹೀಗೆ ಹೇಳೇ ಹೇಳ್ತೀನಿ ಅಂತ ಮೊದಲೇ ಊಹಿಸಿ ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾನೆ. ಸುಶಾಂತ್ಗೆ ಕಾಲ್ ಮಾಡಿದರೂ ಅವನು ಸಹ ಪಿಕ್ ಮಾಡುತ್ತಿಲ್ಲ ಎಂದರು. ಹೌದಾ, ಮತ್ತೆ ಈಗೇನು ಮಾಡ್ತೀರಾ? ಒಂದು ಕೆಲಸ ಮಾಡು ಸಿರಿ, ಅವನ ಶೂಟಿಂಗ್ ನಡೆಯುತ್ತಿರುವಲ್ಲಿಗೆ ನೀನೇ ಹೋಗಿ ಅವನಿಗೆ ಫೋನ್ ಕೊಡು, ಅವನ ಜೊತೆ ನಾನು ಮಾತನಾಡುತ್ತೀನಿ ಎಂದು ಅವಳಿಗೊಂದು ಕೆಲಸವನ್ನು ನೇಮಿಸಿದರು ವಸುಂಧರ. ಮನೆಯಲ್ಲಿ ನನ್ನ ಮುಖ ನೋಡಿದರೇನೆ ಗುರ್ರ ಅಂತಾರೆ, ಇನ್ನು ಅವರ ಕೆಲಸದ ಬಳಿ ಹೋದರೆ ಅದಿನ್ನೆಷ್ಟು ಕೂಗಾಡುತ್ತಾರೋ ಗೊತ್ತಿಲ್ಲ. ಆದರೆ ಇದನ್ನು ಅಮ್ಮನಿಗೆ ಹೇಳೋಕೆ ಆಗಲ್ಲ. ಒಂದು ವೇಳೆ ಹಾಗೆ ಹೇಳಿದರೆ ನಮ್ಮ ಮಧ್ಯೆ ಇನ್ನೂ ಏನೂ ಸರಿ ಹೋಗಿಲ್ಲ ಅಂತ ಗೊತ್ತಾಗಿ ಬಿಡುತ್ತೆ. ಸೊ ಅಮ್ಮನಿಗೆ ಈ ವಿಷಯ ಹೇಳದಿದ್ದರೇನೆ ಬೆಟರ್ ಎಂದುಕೊಂಡವಳು ಸರಿಯಮ್ಮ ಹೋಗ್ತೀನಿ ಎಂದು ಒಪ್ಪಿಕೊಂಡಳು. ನಂತರ ಮಾಡುತ್ತಿರೋ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಸುಶಾಂತ್ಗೆ ಕಾಲ್ ಮಾಡಿದಳು, ಅವರಿರುವ ಅಡ್ರೆಸ್ ತಿಳಿದುಕೊಳ್ಳಲು. ಹಲೋ, ಹೇಳಿ ಮೇಡಮ್ ಎಂದನು ಸುಶಾಂತ್ ಕಾಲ್ ರಿಸೀವ್ ಮಾಡಿ. ಅದು ಸುಶಾಂತ್, ನೀವು ಎಲ್ಲಿದ್ದೀರಾ? ನಾನು ಅರ್ಜೆಂಟಾಗಿ ಸಾಮ್ರಾಟ್ ಅವರನ್ನು ಮೀಟ್ ಮಾಡಲೇಬೇಕು. ಸೊ ನೀವು ಇರೋ ಲೊಕೇಶನ್ನ ಕಳಿಸೋಕ್ಕಾಗುತ್ತಾ? ಕೇಳಿದಳು ಹಿಂಜರಿಕೆಯಲ್ಲಿ. ಓಕೆ ಮೇಡಮ್, ಈಗಲೇ ಕಳಿಸುತ್ತೇನೆ ಎಂದವನು ಮರುಕ್ಷಣವೇ ಅವಳ ಫೋನ್ಗೆ ತಾವು ಇರುವ ಲೊಕೇಶನ್ ಕಳುಹಿಸಿದನು. ನಂತರ ರೆಡಿಯಾಗಿ ಬಂದವಳು ತನ್ನ ಸ್ಕೂಟಿ ಹತ್ತಿ ಅತ್ತ ಕಡೆ ಹೊರಟಳು. ಶೂಟಿಂಗ್ ಸ್ಪಾಟ್ ಹತ್ತಿರ ಬಂದವಳಿಗೆ ಒಳಗೆ ಹೇಗೆ ಹೋಗುವುದು ಎನ್ನುವ ಯೋಚನೆ ಶುರುವಾಯಿತು. ಸಾಮಾನ್ಯ ಜನರನ್ನು ಸೆಟ್ ಒಳಗೆ ಬಿಡುತ್ತಿರಲಿಲ್ಲ. ಹಾಗಾಗಿ ಮತ್ತೆ ಸುಶಾಂತ್ಗೆ ಕಾಲ್ ಮಾಡಿ ಸೆಟ್ ಒಳಗೆ ಬರಲು ಪರ್ಮಿಷನ್ ಕೊಡಿಸುವಂತೆ ಕೇಳಿಕೊಂಡಳು. ಆಗ ಸುಶಾಂತ್ ಸಿರಿ ಇದ್ದಲ್ಲಿಗೆ ಬಂದು ಅವಳನ್ನು ಒಳಗೆ ಕರೆದುಕೊಂಡು ಬಂದನು. ಸುಶಾಂತ್ ಸಾಮ್ರಾಟ್ನ PA ಆಗಿದ್ದರಿಂದ ಅವನನ್ನು ತಡೆಯುವ ಪ್ರಯತ್ನ ಯಾರೂ ಮಾಡಲಿಲ್ಲ. ಸುಶಾಂತ್ ಹೋದ ಕಡೆಯೇ ಸಿರಿ ಅವನನ್ನು ಹಿಂಬಾಲಿಸಿದಳು. ಆ ಸೆಟ್ ಒಳಗೆ ಎಂಟರ್ ಆದ ಸಿರಿಗೆ ಆ ಸೆಟ್ ಒಂದು ರೀತಿ ಹೈಫೈ ಸಂತೆಯ ಹಾಗೆ ಅನಿಸುತ್ತಿತ್ತು. ಯಾವ ಕಡೆ ನೋಡಿದರೂ ಗಡಿಬಿಡಿಯಿಂದ ಓಡಾಡುತ್ತಿದ್ದ ಜನಗಳು, ಶೂಟಿಂಗ್ ಅರೇಂಜ್ಮೆಂಟ್ಸಲ್ಲಿ ಬ್ಯುಸಿಯಾಗಿದ್ದ ಲೈಟ್ ಬಾಯ್ಸ್ಗಳು, ಹೀಗೆ ಎಲ್ಲವನ್ನು ಕಣ್ಣರಳಿಸಿ ನೋಡುತ್ತಿದ್ದಳು ಸಿರಿ. ಇದೇ ಮೊದಲು ಅವಳು ಶೂಟಿಂಗ್ ಸೆಟ್ಗೆ ಒಳಗೆ ಬಂದಿದ್ದು. ಶೂಟಿಂಗ್ ಸೆಟ್ ಒಳಗೆ ಕರೆದುಕೊಂಡು ಬಂದ ಸುಶಾಂತ್ ಅಲ್ಲಿ ಕ್ರೂ ಮೆಂಬರ್ಸ್ ರೆಸ್ಟ್ ಮಾಡೋಕೆ ಅಂತ ಒಂದಷ್ಟು ಸಪರೇಟ್ ಅರೇಂಜ್ಮೆಂಟ್ ಇದ್ದ ಕಡೆ ಅವಳನ್ನು ಕರೆದುಕೊಂಡು ಬಂದು, ಮೇಡಮ್, ಸರ್ಗೆ ಈಗ ಒಂದು ಶಾಟ್ ಇದೆ, ಅದು ಮುಗಿದ ಮೇಲೆ ನೀವು ಬಂದಿರೋದನ್ನು ಅವರಿಗೆ ತಿಳಿಸುತ್ತೇನೆ, ಅಲ್ಲಿವರೆಗೂ ನೀವು ಇಲ್ಲೇ ಕೂತು ರೆಸ್ಟ್ ಮಾಡಿ ಎಂದನು. ಸಾಮ್ರಾಟ್ಗೆ ಈಗ ಒಂದು ಶಾಟ್ ಇದೆ ಎಂದ ಸುಶಾಂತ್ ಹೇಳಿದಾಗ ಅವನ ಆ್ಯಕ್ಟಿಂಗ್ನ ಲೈವ್ ಆಗಿ ಒಮ್ಮೆ ನೋಡಬೇಕು ಅಂದುಕೊಂಡವಳು, Sushant, if you don't mind ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀರಾ? ಅವರ ಆ್ಯಕ್ಟಿಂಗ್ನ ಒಮ್ಮೆ ಲೈವ್ ಆಗಿ ನೋಡಬೇಕು ಅನಿಸುತ್ತಿದೆ ಎಂದು ಕೇಳಿಕೊಂಡಳು. ಈ ಥರ ಆಸೆ ಸಿರಿಗೊಬ್ಬಳಿಗೆ ಅಲ್ಲ, ಅವನ ಆ್ಯಕ್ಟಿಂಗ್ನ ಮೆಚ್ಚಿಕೊಂಡಿರೋ ಪ್ರತಿಯೊಬ್ಬರಿಗೂ ಈ ಆಸೆ ಇದ್ದೇ ಇತ್ತು. ಆದರೆ ಅವನ ಆ್ಯಕ್ಟಿಂಗ್ನ ಲೈವ್ ಆಗಿ ನೋಡೋ ಅವಕಾಶ ಅಷ್ಟು ಈಸಿಯಾಗಿ ಎಲ್ಲರಿಗೂ ಸಿಗುತ್ತಿರಲಿಲ್ಲ. ಸಿರಿಯ ಮಾತನ್ನು ಕೇಳಿ ಸ್ವಲ್ಪ ಯೋಚಿಸಿದ ಸುಶಾಂತ್ ನಂತರ, ಓಕೆ ಬನ್ನಿ ಮೇಡಮ್ ಎಂದು ಸಾಮ್ರಾಟ್ ಶೂಟಿಂಗ್ ನಡೆಯುತ್ತಿದ್ದ ಸ್ಥಳಕ್ಕೆ ಕರೆದುಕೊಂಡು ಬಂದನು. ಅಲ್ಲಿ ಡೈರೆಕ್ಟರ್ ಜೊತೆ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದನು ಸಾಮ್ರಾಟ್. ರೀ ಡೈರೆಕ್ಟರ್, ಏನ್ರಿ ಇದು, ಎಷ್ಟು ಸಾರಿ ಹೇಳಿದ್ದೀನಿ ಆ್ಯಕ್ಷನ್ ಮೂವಿ ಒಳಗೆ ಈ ಥರ ಲವ್ ಸೀನ್ಸ್ ಎಲ್ಲ ತರಬೇಡಿ ಅಂತ, ಆಗದೆ ಇರೋದನ್ನೆಲ್ಲ ಮಾಡು ಅಂತ ನನ್ನ ಪ್ರಾಣ ತಿಂತಿರಲ್ರಿ ಎಂದು ತನ್ನ ಅಸಮಾಧಾನ ಹೊರಹಾಕುತ್ತಿದ್ದ. ಅಸಲಿಗೆ ಅಂದು ಅವನು ಆ್ಯಕ್ಟ್ ಮಾಡುತ್ತಿರುವ ಮೂವಿಯಲ್ಲಿ ಹೀರೋಯಿನ್ಗೆ ಪ್ರಪೋಸ್ ಮಾಡೋ ಸೀನ್ ಇತ್ತು. ಆದರೆ ಹುಡುಗಿಯರನ್ನು ಕಂಡರೇ ಆಗದೆ ಇರೋನ್ಗೆ ಈ ತರಹದ ಸೀನ್ಗಳೆಂದರೆ ಆಗಲ್ಲ. ಹಾಗಾಗಿ ಡೈರೆಕ್ಟರ್ ಹತ್ತಿರ ಹಾಗೆ ಹೇಳುತ್ತಿದ್ದನು. ಅದು ಆಗಲ್ಲ ಸರ್, ನನಗೂ ಗೊತ್ತು ನಿಮಗೆ ಇಂಥ ಸೀನ್ಗಳೆಲ್ಲ ಇಷ್ಟ ಆಗಲ್ಲ ಅಂತ. ಆದರೆ ಇಡೀ ಮೂವಿಯಲ್ಲಿ ಹುಡುಕಿದರೂ 3 ಅಥವಾ 4 ಲವ್ ಸೀನ್ಸ್ಗಳು ಇರಬಹುದು ಅಷ್ಟೇ. ಇಷ್ಟು ಇಲ್ಲದಿದ್ದರೆ ಹೇಗೆ ಹೇಳಿ? ಒಂದು ಮೂವಿ ಅಂತ ಬಂದಾಗ ಆ್ಯಕ್ಷನ್ ಸೀನ್ಸಿಂದ ಹಿಡಿದು ಕಾಮಿಡಿ ಸೀನ್ಸ್ವರೆಗೂ ಎಲ್ಲವೂ ಇರಬೇಕು. ಆಗಲೇ ಜನರಿಗೆ ಮೂವಿ ಲೈಕ್ ಆಗೋದು, ಜೊತೆಗೆ ಮೂವಿ ಹಿಟ್ ಆಗೋದು ಎಂದರು ಅವನನ್ನು ಕನ್ವಿನ್ಸ್ ಮಾಡುವ ರೀತಿಯಲ್ಲಿ. ಏನು ಹೇಳಿದರೂ ಈ ಥರ ಜನಗಳ ಹೆಸರು ಹೇಳಿ ಕನ್ವಿನ್ಸ್ ಮಾಡೋದನ್ನು ಚೆನ್ನಾಗಿ ಕಲ್ತಿದ್ದೀರಾ ಎಂದವನು ಬಳಿಕ, ನೆಕ್ಸ್ಟ್ ಸೀನ್ಗೆ ಎಲ್ಲ ರೆಡಿಯಾಗಿದೆಯಾ ಅಂತ ಸ್ವಲ್ಪ ನೋಡೋಗ್ರಿ ಎಂದನು. ಹ್ಞೂ ಸರ್ ಆಗಿದೆ ಎಂದಾಗ ಒಮ್ಮೆ ಸ್ಕ್ರಿಪ್ಟ್ ಕಡೆ ಕಣ್ಣಾಡಿಸಿದವನು ನಂತರ ಅಲ್ಲಿಂದ ಎದ್ದು ನಡೆದನು. ಇದನ್ನೆಲ್ಲ ಅಲ್ಲೇ ನಿಂತು ನೋಡುತ್ತಿದ್ದ ಸಿರಿ, ಇವರು ಮನೆಯಲ್ಲಿ ಮಾತ್ರ ನನ್ನ ಮೇಲೆ ಕೂಗಾಡುತ್ತಾರೆ ಅಂದುಕೊಂಡಿದ್ದೆ, ಆದರೆ ಇವರು ಇದ್ದ ಕಡೆಯೆಲ್ಲ ಹೀಗೆ ಆಡೋದು ಅನಿಸುತ್ತೆ. ಪಾಪ ಡೈರೆಕ್ಟರ್ ಅವರ ಮಾತಿಗೆ ಕೋಪ ಮಾಡಿಕೊಳ್ಳದೆ ಅದೆಷ್ಟು ಸಮಾಧಾನವಾಗಿ ಹೇಳಿದರು ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಡೈರೆಕ್ಟರ್ ಜೊತೆ ಬಂದ ಸಾಮ್ರಾಟ್ ಒಮ್ಮೆ ಹೀರೋಯಿನ್ ಕಡೆ ಕಣ್ಣು ಹಾಯಿಸಿದ. ಸ್ವಲ್ಪ ಎಕ್ಸ್ಪೋಸಿಂಗ್ ಆಗಿರೋ ಮಿನಿ ಸ್ಕರ್ಟ್ ತೊಟ್ಟು, ತುಟಿಗೆ ಎದ್ದು ಕಾಣೋ ಹಾಗೆ ಲಿಪ್ಸ್ಟಿಕ್ ಬಳಿದು, ಮುಖಕ್ಕೆ 2 kg makeup ಮಾಡಿಕೊಂಡು ನಿಂತಿರುವ ಹೀರೋಯಿನ್ನನ್ನು ನೋಡಿ ಹಣೆ ತೀಡಿಕೊಂಡ ಸಾಮ್ರಾಟ್. ಇವಳಿಗಿಂತ ಆ ಇಡಿಯಟ್ ಸಿರಿನೇ ಎಷ್ಟೋ ಚೆನ್ನಾಗಿದ್ದಾಳೆ. ಅವಳು ಮೇಕಪ್ ಮಾಡಿಕೊಳ್ಳದಿದ್ದರೂ ಸಹ ನೋಡೋ ಹಾಗೆ ಆದರೂ ಇದ್ದಾಳೆ. ಆದರೆ ಈ ಹೀರೋಯಿನ್, ಇವಳನ್ನು ನೋಡೋಕೇನೆ ಮನಸ್ಸು ಬರ್ತಾ ಇಲ್ಲ. ಇನ್ನು ಇವಳಿಗೆ ಪ್ರಪೋಸ್ ಮಾಡಿ ಲವ್ನ ಅಕ್ಸೆಪ್ಟ್ ಮಾಡ್ಕೋ ಅಂತ ಕೇಳ್ಕೋಬೇಕಂತೆ. ಮೊದಲು ಈ ಥರ ಸ್ಕ್ರಿಪ್ಟ್ ರೆಡಿ ಮಾಡಿರೋರಿಗೆ ಬುದ್ಧಿ ಇಲ್ಲ ಎಂದು ಕಣ್ಣು ತೇಲಿಸಿದನು. ಆದರೆ ಇದರ ಮಧ್ಯೆ ಸಿರಿಯನ್ನ ಬೈದುಕೊಂಡನೋ ಅಥವಾ ಹೊಗಳಿದನೋ ಅನ್ನೋದು ಅವನಿಗೆ ಗೊತ್ತಾಗಬೇಕು ಅಷ್ಟೆ. ಹೇಳಬೇಕು ಅಂದರೆ ಆ್ಯಕ್ಟಿಂಗ್ ಅಂತ ಬಂದರೆ ಕನ್ನಡ ಇಂಡಸ್ಟ್ರೀಸ್ನಲ್ಲಿ ಇವನನ್ನು ಮೀರಿಸೋರು ಮತ್ತೊಬ್ಬರೂ ಇಲ್ಲ ಅಂತ ಹೇಳಬಹುದು. ಅದೆಂಥದೇ ಸೀನ್ ಆಗಿರಲಿ, ಅದೆಷ್ಟೇ ಉದ್ದದ ಡೈಲಾಗ್ಗಳೇ ಆಗಿರಲಿ, ಒಂದು ಅಥವಾ ಎರಡು ಟೇಕ್ಗಳಲ್ಲಿ ಮುಗಿಸುವಷ್ಟು ನಟ ಭಯಂಕರ ಅವನು. ಹಾಗಾಗಿಯೇ ಅವನಿಗೆ ವರ್ಷದಲ್ಲಿ ಒಂದೇ ಬಾರಿ 3 ಅಥವಾ 4 ಮೂವಿಗಳಿಗೆ ಸೈನ್ ಮಾಡಿಸಿಕೊಳ್ಳುತ್ತಾರೆ. ಆದರೆ ಡೈರೆಕ್ಟರ್ಗಳಿಗೆ ಒಂದು ತಲೆನೋವಿನ ಕೆಲಸ ಎಂದರೆ ಅದು ಲವ್ ಅಥವಾ ರೊಮ್ಯಾನ್ಸ್ ಸೀನ್ಗಳನ್ನು ಸಾಮ್ರಾಟ್ ಕೈನಲ್ಲಿ ಮಾಡಿಸೋದು. ಈ ತರಹದ ಸೀನ್ಗಳನ್ನು ಮಾಡಿಸೋ ಅಷ್ಟರಲ್ಲಿ ನಾನು ಯಾಕಾದರೂ ಈ ಮೂವಿನ ಡೈರೆಕ್ಟ್ ಮಾಡುತ್ತೀನಿ ಅಂತ ಒಪ್ಪಿಕೊಂಡೆನೋ ಅಂತ ಡೈರೆಕ್ಟರ್ಗಳಿಗೆ ಅನ್ನಿಸುವಷ್ಟು ಕಾಟ ಕೊಡುತ್ತಾನೆ. ಅಷ್ಟರಲ್ಲಿ ಸರ್ ರೆಡಿ ಇದ್ದೀರಲ್ಲ, ಶುರು ಮಾಡೋದಾ ಎಂದು ಡೈರೆಕ್ಟರ್ ಕೇಳಿದಾಗ ಹ್ಞೂ ಎನ್ನುವಂತೆ ತಲೆಯಾಡಿಸಿದನು. ಸ್ಟಾರ್ಟ್ ಕ್ಯಾಮರಾ ಡೈರೆಕ್ಟರ್ ಹೇಳಿದಾಗ ರೋಲಿಂಗ್ ಎಂದು ಕ್ಯಾಮರಾಮ್ಯಾನ್ ಆ್ಯಕ್ಷನ್. ಜಾನು, ತುಂಬ ದಿನದಿಂದ ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕು ಅಂದುಕೊಂಡಿದ್ದೆ. ಆದರೆ ಅದನ್ನು ಹೇಳೋಕೆ ಸಮಯ ಕೂಡಿ ಬರಲಿಲ್ಲವೋ ಅಥವಾ ಧೈರ್ಯ ಸಾಲಲಿಲ್ಲವೋ ಗೊತ್ತಿಲ್ಲ. ಬಟ್ ಇವತ್ತು ಎಂದು ಸಾಮ್ರಾಟ್ ತನ್ನ ಡೈಲಾಗ್ ಹೇಳುವಾಗಲೇ ಕಟ್ ಎನ್ನುವ ಡೈರೆಕ್ಟರ್ ಧ್ವನಿಗೆ ಏನಾಯಿತು ಎನ್ನುವಂತೆ ಅವರ ಕಡೆ ನೋಡುತ್ತಾನೆ. ಆಗ ಡೈರೆಕ್ಟರ್, ಸರ್ ಈ ಡೈಲಾಗ್ನ ಅವರ ಒಂದು ಕೈ ಹಿಡಿದುಕೊಂಡು ಹೇಳಬೇಕು ಎಂದು ಹೇಳಿದಾಗ, ಹಾಗೆ ಹೇಳಿದರೂ ಚೆನ್ನಾಗೇ ಇದೆಯಲ್ರಿ ಎಂದನು ಸಾಮ್ರಾಟ್. ಕೈ ಹಿಡಿದುಕೊಂಡು ಹೇಳಿದರೆ ಸ್ವಲ್ಪ ಫೀಲ್ ಇರುತ್ತೆ, ಸೊ ಪ್ಲೀಸ್ ಹಾಗೆ ಹೇಳಿ ಸರ್ ಎಂದು ಕೇಳಿಕೊಂಡಾಗ ಒಪ್ಪಿಕೊಂಡು ಅವಳ ಕೈ ಹಿಡಿದುಕೊಂಡು ಮೊದಲಿನಿಂದ ಹಾಗೆ ಮತ್ತೆ ಹೇಳುತ್ತಾನೆ. ನಂತರ ಬಟ್ ಇವತ್ತು ಸಹ ನನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಲಿಲ್ಲ ಅಂದರೆ ಇನ್ಯಾವತ್ತೂ ಹೇಳೋಕೆ ಆಗೋದೇ ಇಲ್ಲವೇನೋ ಅನಿಸುತ್ತಿದೆ. ಅದೇನೆಂದರೆ ನನ್ನ ಲೈಫ್ ಅದ್ಭುತ ಎಂದು ನೆಕ್ಸ್ಟ್ ಡೈಲಾಗ್ ಹೇಳುತ್ತಿರಬೇಕಾದರೇನೆ ಕಟ್ ಎಂದು ಮತ್ತೆ ಡೈರೆಕ್ಟರ್ ಹೇಳಿದ ಕೂಡಲೇ ಆ್ಯಕ್ಟಿಂಗ್ ಮಾಡೋದನ್ನು ನಿಲ್ಲಿಸಿ, ಯಾಕ್ರೀ ಈಗ ಮತ್ತೆ ಏನಾಯಿತು, ಡೈಲಾಗ್ ಎಲ್ಲ ಕರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ ಎಂದನು ಸಾಮ್ರಾಟ್. ಸರ್ ಡೈಲಾಗ್ ಡೆಲಿವರಿ ಏನೋ ಕರೆಕ್ಟಾಗಿದೆ ಸರ್, ಆದರೆ ನೆಕ್ಸ್ಟ್ ಡೈಲಾಗ್ ಹೇಳಬೇಕಾದರೆ ಹೀರೋಯಿನ್ನ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಹೇಳಬೇಕು ಎಂದರು. ಆಗ ತನ್ನ ಹಣೆ ತೀಡಿಕೊಂಡವನು ಒಂದು ನಿಟ್ಟುಸಿರು ಬಿಟ್ಟು ಸುಶಾಂತ್ ಕೂಗಿದನು. ಆಗ ಅಲ್ಲಿಗೆ ಬಂದ ಸುಶಾಂತ್ ಅವನ ಕೈಗೆ ಸ್ಯಾನಿಟೈಸರ್ ಸ್ಪ್ರೇ ಮಾಡಿದಾಗ ಅದರಲ್ಲಿ ತನ್ನ ಕೈ ವಾಶ್ ಮಾಡಿಕೊಂಡನು. ಕಾರಣ ಇಷ್ಟು ಹೊತ್ತು ಹೀರೋಯಿನ್ ಕೈ ಹಿಡಿದುಕೊಂಡಿದ್ದಕ್ಕೆ. ಇದನ್ನು ನೋಡುತ್ತಿದ್ದ ಸಿರಿಗೆ ಅವನು ಯಾಕೆ ಹಾಗೆ ಹ್ಯಾಂಡ್ ವಾಶ್ ಮಾಡಿಕೊಂಡ ಅನ್ನೋದು ಗೊತ್ತಾಗಿ ಸಣ್ಣದಾಗಿ ನಕ್ಕಿದಳು. ನಂತರ ಮತ್ತೆ ಸೀನ್ ಮುಂದುವರೆದಿತ್ತು. ಈ ಬಾರಿನೂ ಮೊದಲಿನಿಂದ ಡೈಲಾಗ್ ಹೇಳಿಕೊಂಡು ಬಂದು ನಂತರ ಹೀರೋಯಿನ್ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನನ್ನ ಲೈಫ್ ಅದ್ಭುತವಾಗಿ ಕಾಣೋಕೆ ಶುರುವಾಗಿದ್ದು ನಿನ್ನ ನೋಡಿದಾಗಿನಿಂದ. ನಿನ್ನ ಮುದ್ದು ಮುಖ ನೋಡ್ತಾ ಇದ್ರೆ ಈ ಪ್ರಪಂಚವನ್ನೇ ಮರೆತು ಬಿಡ್ತೀನಿ. ನನ್ನ ಪ್ರಪಂಚದಲ್ಲಿ ಇದ್ದ ಎಲ್ಲ ಖುಷಿನೂ ನಿನ್ನ ಬದುಕಿನಲ್ಲಿ ತರಬೇಕು ಅನ್ನೋದೇ ನನ್ನ ಆಸೆ. ಪ್ರತಿ ಕ್ಷಣ ನನ್ನ ಎದೆ ಬಡಿದುಕೊಳ್ಳುತ್ತೆ, ಜೊತೆಗೆ ತುಂಬ ಹೆದರುತ್ತೆ. ಯಾಕೆ ಗೊತ್ತಾ? ಎಲ್ಲಿ ನಿನ್ನ ಕಳೆದುಕೊಂಡು ಬಿಡ್ತೀನೋ ಅಂತ. ಕೊನೆಯ ಉಸಿರು ಇರೋ ತನಕ ಕಣ್ಣರೆಪ್ಪೆಯ ಹಾಗೆ ಜೋಪಾನವಾಗಿ ನೋಡಿಕೊಳ್ಳುತ್ತೀನಿ. Will you marry me ಜಾನು ಎಂದು ಅವಳ ಕಣ್ಣಲ್ಲಿ ಕಣ್ಣು ಇಟ್ಟು ತುಂಬ ಒಲವಿನಿಂದ ಹೇಳಿದಾಗ, ಕಟ್ ಶಾಟ್ ಓಕೆ ಎಂದು ಡೈರೆಕ್ಟರ್ ಹೇಳಿದಾಗ ಕೂಡಲೇ ಆ್ಯಕ್ಟಿಂಗ್ ನಿಲ್ಲಿಸಿ ಸುಶಾಂತ್ ಎಂದು ಕರೆಯೋಕೆ ಮುಂಚೆನೇ ಅವನ ಮುಂದೆ ಸ್ಯಾನಿಟೈಸರ್ ಹಿಡಿದಿದ್ದನು ಸುಶಾಂತ್. ಅವನ ವರಸೆಯನ್ನು ನೋಡಿದ ಸಿರಿ ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದಳು. ಈಗಾದರೆ ಜೀವನ ಮಾಡೋದು ತುಂಬ ಕಷ್ಟ ಇದೆ ಇವರದ್ದು ಎಂದುಕೊಂಡಳು. ಅಷ್ಟರಲ್ಲಿ ಮತ್ತೆ ಸೀನ್ ಮುಂದುವರೆದಿತ್ತು. ಸಾಮ್ರಾಟ್ನ ಡೈಲಾಗ್ ಮುಗಿದಿದ್ದರಿಂದ ಈಗ ಹೀರೋಯಿನ್ ತನ್ನ ಅಭಿಪ್ರಾಯ ತಿಳಿಸೋ ಡೈಲಾಗ್ ಬಾಕಿ ಇತ್ತು. ಎಸ್ ಅರ್ಜುನ್, ನನಗೂ ನೀನಂದರೆ ತುಂಬ ಇಷ್ಟ ಎಂದು ಹೇಳುತ್ತಿದ್ದವಳು ಇನ್ನೇನು ಸಾಮ್ರಾಟ್ನನ್ನು ತಬ್ಬಿಕೊಳ್ಳಬೇಕು. ಅಷ್ಟರಲ್ಲಿ ಡೈರೆಕ್ಟರ್ ಕಟ್ ಎಂದಾಗ ಅವರ ಕಡೆ ನೋಡಿದಳು. ಮೇಡಮ್, ಬರೀ ಡೈಲಾಗ್ ಹೇಳೋದಲ್ಲ, ಮುಖದಲ್ಲಿ ತನ್ನ ಹುಡುಗ ಸಹ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನಲ್ಲ ಎನ್ನುವ ಆಶ್ಚರ್ಯ, ಸಂತೋಷ ಎಲ್ಲವೂ ಇರುವ ಹಾಗೆ ಎಕ್ಸ್ಪ್ರೆಷನ್ ಕೊಡಬೇಕು ಎಂದಾಗ ಸರಿ ಎಂದು ಒಪ್ಪಿಕೊಂಡಳು. ಮತ್ತೆ ಕ್ಯಾಮರಾ ರೋಲ್ ಆದಾಗ ತನ್ನ ಆ್ಯಕ್ಟಿಂಗ್ ಮುಂದುವರಿಸಿದ ಹೀರೋಯಿನ್ ಈ ಬಾರಿ ಡೈಲಾಗ್ ಮಿಸ್ ಮಾಡಿದಳು. ಮತ್ತೊಂದು ಟೇಕ್ನಲ್ಲಿ ಮತ್ತೇನನ್ನೋ ಮಿಸ್ ಮಾಡಿ ಮತ್ತೆ ಮತ್ತೆ ಟೇಕ್ ತೆಗೆದುಕೊಳ್ಳುತ್ತಿದ್ದವಳನ್ನು ನೋಡಿ ರೋಸಿ ಹೋದ ಸಾಮ್ರಾಟ್, ರೀ ಡೈರೆಕ್ಟರ್, ಎಷ್ಟು ಸಲ ಹೇಳಿದ್ದೀನಿ ನಿಮಗೆ ನನ್ನ ಮೂವಿಲಿ ಈ ಥರ ಜೂನಿಯರ್ ಆರ್ಟಿಸ್ಟ್ಗಳನ್ನು ತಗೋಬೇಡಿ ಅಂತ. 2 ಲೈನ್ ಡೈಲಾಗ್ಗೆ 20 ಟೇಕ್ ತಗೊಂಡ್ರೆ ಹೇಗೆ? ಇದು ಮುಗಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಮೂವಿ ಶೂಟಿಂಗ್ಗೆ ಹೋಗಬೇಕು ನಾನು ಎಂದು ಸಿಡುಕಿದನು. ಸರ್, ಕೋಪ ಮಾಡಿಕೊಳ್ಳಬೇಡಿ, ಜೂನಿಯರ್ ಆ್ಯಕ್ಟರ್ಸ್ ಆದರೂ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಆದರೆ ಇವತ್ತು ನಿಮ್ಮ ಮುಂದೆ ಆ್ಯಕ್ಟಿಂಗ್ ಮಾಡ್ತಾ ಇರೋಕೆ ಸ್ವಲ್ಪ ನರ್ವಸ್ ಆಗಿರಬೇಕು ಅಷ್ಟೇ. ನಾನು ಅವರ ಜೊತೆ ಮಾತಾಡ್ತೀನಿ ಸರ್ ಎಂದು ಆ ಹೀರೋಯಿನ್ ಬಳಿ ಮಾತಾಡಿ ಸರಿಯಾಗಿ ಮಾಡುವಂತೆ ಹೇಳಿದರು. ಅನಂತರ ಮತ್ತೆ ಕ್ಯಾಮರಾ ರೋಲ್ ಆದಾಗ ಈ ಬಾರಿ ಸರಿಯಾಗಿ ಆ್ಯಕ್ಟ್ ಮಾಡಿ ಕೊನೆಯಲ್ಲಿ ಸಾಮ್ರಾಟ್ನ ತಬ್ಬಿಕೊಂಡು ಇನ್ನುಳಿದ ಡೈಲಾಗ್ ಹೇಳೋಕೆ ಶುರು ಮಾಡಿದಳು ಹೀರೋಯಿನ್. ಈ ಕಡೆ ಹೀರೋಯಿನ್ ಅವನನ್ನು ತಬ್ಬಿಕೊಂಡಾಗ ಯಾವುದೋ ಏಲಿಯನ್ ಬಂದು ತನ್ನನ್ನು ತಬ್ಬಿದೆ ಎನ್ನುವಂತೆ ಎಕ್ಸ್ಪ್ರೆಷನ್ ಕೊಡುತ್ತಿದ್ದ ಸಾಮ್ರಾಟ್ನ ನೋಡಿ ಸಿರಿಗಂತೂ ಜೋರು ನಗು ಬಂದಿತ್ತು. ಅವನ ಪೀಕಲಾಟ ನೋಡಿ ಹೊಟ್ಟೆ ನೋವು ಬರುವಂತೆ ನಗುತ್ತಿದ್ದಳು. ಹೀರೋಯಿನ್ ಡೈಲಾಗ್ ಹೇಳುತ್ತಿದ್ದರಿಂದ ಕ್ಯಾಮರಾ ಅವಳ ಕಡೆ ಫೋಕಸ್ ಆಗಿತ್ತು. ಹಾಗಾಗಿ ಸಾಮ್ರಾಟ್ನ ಯಾವ ಎಕ್ಸ್ಪ್ರೆಷನ್ ಕೊಟ್ಟರೂ ಅದು ಕ್ಯಾಮರಾಗೆ ಕಾಣುತ್ತಿರಲಿಲ್ಲ.
ಡೈರೆಕ್ಟರ್ ಕಟ್ ಎಂದಾಗ ಕೂಡಲೇ ಅವಳನ್ನು ಹಿಂದೆ ಸರಿಸಿ ಕ್ಯಾರವನ್ ಕಡೆ ಹೊರಟನು ಸಾಮ್ರಾಟ್. ಆಗ ಅವನನ್ನು ತಡೆದ ಡೈರೆಕ್ಟರ್, ಸರ್ ಲಾಸ್ಟ್ ನಿಮ್ಮದೊಂದೇ ಒಂದು ಡೈಲಾಗ್ ಬಾಕಿ ಇದೆ ಸರ್, ಅದೊಂದು ಮುಗಿದರೆ ಈ ಸೀನ್ ಕಂಪ್ಲೀಟ್ ಆಗುತ್ತೆ ಎಂದವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಒಂದು 10 ನಿಮಿಷ ಬರ್ತೀನಿ ಇರ್ರಿ ಎಂದು ಮುಂದೆ ನಡೆದಿದ್ದ. ಹೀರೋಯಿನ್ನನ್ನು ತಬ್ಬಿಕೊಂಡಿದ್ದರಿಂದ ಈಗ ಬರೀ ಸ್ಯಾನಿಟೈಸರ್ ಮಾಡಿಕೊಂಡರೆ ಸಾಕಾಗುತ್ತಿರಲಿಲ್ಲ, ಪೂರ್ತಿ ಸ್ನಾನವನ್ನೇ ಮಾಡಬೇಕಿತ್ತು ಅವನು. ಅವನು ಅತ್ತ ಕಡೆ ಹೋದ ನಂತರ, ಸರ್ ಈ ಸಾಮ್ರಾಟ್ ಸರ್ ಯಾಕೆ ಲವ್ ಸೀನ್ ಮಾಡೋದು ಅಂದರೆ ಹೀಗೆ ಆಡ್ತಾರೆ? ನಾನು ನೋಡಿದ ಮಟ್ಟಿಗೆ ಇವರು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದೇ ಒಬ್ಬ ಲವರ್ ಬಾಯ್ ಆಗಿ. ಸ್ಟಾರ್ಟಿಂಗ್ ಕೆಲವು ವರ್ಷ ಅವರು ಮಾಡಿದ ಮೂವಿಗಳೆಲ್ಲ ಆಲ್ಮೋಸ್ಟ್ ಎಲ್ಲವೂ ರೊಮ್ಯಾಂಟಿಕ್ ಮೂವಿಗಳನ್ನೇ. ಆದರೆ ಕೆಲವು ವರ್ಷಗಳಿಂದ ರೊಮ್ಯಾಂಟಿಕ್ ಮೂವಿಗಳನ್ನು ಮಾಡೋದಾಗಿರಲಿ, ಆ ಥರ ಸೀನ್ಗಳನ್ನು ಸಹ ಮಾಡೋಕೆ ಇಷ್ಟಪಡಲ್ಲ. ಅವರು ಒಪ್ಪಿಕೊಳ್ಳೋ ಮೂವಿಗಳೂ ಅಷ್ಟೇ, ಎಲ್ಲವೂ ಆ್ಯಕ್ಷನ್ ಮೂವಿಗಳೇ. ಯಾಕೆ ಸರ್ ಎಂದು ಕ್ಯಾಮರಾಮ್ಯಾನ್ ಡೈರೆಕ್ಟರ್ ಹತ್ತಿರ ತನ್ನ ಅನುಮಾನವನ್ನು ಹೊರಹಾಕುತ್ತಿದ್ದ. ಅದು ಯಾಕೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ ಕಣ್ರಿ, ಯಾಕೆ ಅಂತ ಅವರ ಹತ್ತಿರ ಕೇಳೋ ಧೈರ್ಯ ಇಂಡಸ್ಟ್ರಿಯಲ್ಲಿ ಯಾರಿಗಿದೆ ಹೇಳಿ ಎಂದು ಡೈರೆಕ್ಟರ್ ಹೇಳಿದಾಗ ಸುಮ್ಮನಾದರು. ಸ್ವಲ್ಪ ಸಮಯದ ನಂತರ ಸ್ನಾನ ಮುಗಿಸಿ ಬಂದ ಸಾಮ್ರಾಟ್ ಮತ್ತೆ ಮತ್ತೊಂದು ಸೀನ್ಗೆ ರೆಡಿಯಾದ. ಆಗ ಅವನು ಇದ್ದಲ್ಲಿಗೆ ಬಂದ ಡೈರೆಕ್ಟರ್, ಸರ್ ಈಗ ಹೀರೋಯಿನ್ ನಿಮ್ಮ ಪ್ರೀತಿನ ಒಪ್ಪಿಕೊಂಡ ಖುಷಿಗೆ ಅವರನ್ನು ತಬ್ಬಿಕೊಂಡು ಆ ಖುಷಿನ ಸ್ವಲ್ಪ ಹೊತ್ತು ಫೀಲ್ ಮಾಡಿ ಆಮೇಲೆ ಅವರ ಹಣೆಗೆ ಮುತ್ತು ಕೊಟ್ಟು ಧನ್ಯವಾದ ತಿಳಿಸಿದರೆ ಅಲ್ಲಿಗೆ ಈ ಸೀನ್ ಮುಗಿಯುತ್ತೆ ಎಂದು ಎಕ್ಸ್ಪ್ಲೈನ್ ಮಾಡಿದಾಗ, what, kiss ಕೊಡಬೇಕಾ? ಅದೆಲ್ಲ ಆಗಲ್ಲ, ಜಸ್ಟ್ ಹಗ್ ಮಾಡಿ ಹಾಗೆ thanks ಹೇಳಿದರೂ ನಡೆಯುತ್ತೆ ಬಿಡ್ರಿ ಎಂದನು ಸಾಮ್ರಾಟ್. ಸರ್ ಅದು ಆಗಲ್ಲ ಸರ್, ಹೀರೋ ಹೀರೋಯಿನ್ ಮಧ್ಯೆ ಕೆಮಿಸ್ಟ್ರಿ ತುಂಬ ಮುಖ್ಯ ಸರ್, ನಾನು ಹೇಳಿದ ಹಾಗೆ ಮಾಡಿದರೆ ಈ ಸೀನ್ ನ್ಯಾಚುರಲ್ ಫೀಲ್ ಕೊಡುತ್ತೆ ಎಂದರು ಡೈರೆಕ್ಟರ್ ಅವನನ್ನು ಕನ್ವಿನ್ಸ್ ಮಾಡುವಂತೆ. ಆಗ ನಿಟ್ಟುಸಿರು ಬಿಟ್ಟ ಸಾಮ್ರಾಟ್, ನೋಡಿ ನಾನು ಇಂಥ ಸೀನ್ ಮಾಡ್ತಾ ಇರೋದೇ ದೊಡ್ಡ ವಿಷಯ, ಅಂಥದ್ರಲ್ಲಿ ನನಗೆ ಫೋರ್ಸ್ ಮಾಡಿದರೆ ಈ ಫಿಲ್ಮ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಹೋಗ್ತೀನಿ ಅಷ್ಟೇ ಎಂದು ಬೆದರಿಕೆ ಹಾಕಿದನು. ಆಗ ಪೆಚ್ಚು ಮೋರೆ ಹಾಕಿದ ಡೈರೆಕ್ಟರ್, ಸರ್ ಹಾಗಂದ್ರೆ ಹೇಗೆ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಸರ್ ಎಂದಾಗ, ಓಕೆ ಫೈನ್, ಆದರೆ ಒಂದು ಕಂಡೀಷನ್, ಕಿಸ್ಸೆಲ್ಲ ಕೊಡೋಕ್ಕೆ ಆಗಲ್ಲ, ಜಸ್ಟ್ ಕಿಸ್ ಕೊಡೋ ಹಾಗೆ ಆ್ಯಕ್ಟ್ ಮಾಡ್ತೀನಿ, ಮಿಕ್ಕಿದ್ದು ನೀವೇ ಎಡಿಟ್ ಮಾಡ್ಕೊಳ್ಳಿ ಅಂದಾಗ ಬೇರೆ ದಾರಿ ಇಲ್ಲದೆ ಡೈರೆಕ್ಟರ್ ಒಪ್ಪಿಕೊಂಡರು. ನಂತರ ಆ ಸೀನ್ ಕೂಡ ಮುಗಿದ ಮೇಲೆ ಮತ್ತೆ ಸ್ನಾನಕ್ಕೆ ಹೊರಟನು ಸಾಮ್ರಾಟ್. ಇದೆಲ್ಲವನ್ನು ಕುಳಿತು ನೋಡುತ್ತಿದ್ದ ಸಿರಿಗಂತೂ ಒಳ್ಳೆ ಎಂಟರ್ಟೈನ್ಮೆಂಟು ಸಿಕ್ಕಿದ್ದಂತೂ ಸುಳ್ಳಲ್ಲ.